ಫೇಸ್ಬುಕ್ ಹಾಕೊಂಡಿದ್ದಾರೆ ಸರ್.
ಗುಂಡೂರಾವು ಹೆಚ್ಚು ಕಡಿಮೆ ಅವ್ರ ಮನ್ಯಾಗ ಅರ್ಧ ಪಾಕಿಸ್ತಾನ ಐತಿ. ಗುಂಡೂರಾವ್ ಮನ್ಯಾಗೆ ಪಾಕಿಸ್ತಾನ ಐತಿ.
ಈಗ ಹರ್ಷ, ಹಾ ಸರ್, ಸರ್ ಹೇಳಿ ಸರ್ ಮುಂದೆ.
ಗುಂಡೂರಾವ್ ಮನ್ಯಾಗೆ ಪಾಕಿಸ್ತಾನ ಅರ್ಧ ಅವ್ರದ್ದು ಅದು ದೇಶ ವಿರುದ್ಧ ಹೇಳಿಕೆ ಕೊಡೋದು ಗುಂಡೂರಾವ್ ಚಟ ಆಗಿದೆ.
ಈಗ ಹರ್ಷಗೌಡ ಪಾಟೀಲ್.
ನಾ ಒಂದೇ ಮಾತು ಹೇಳ್ತೀನಿ, ನೀವು BJP ಒಳಗೆ ಅದೀರಿ, BJPದಿಂದ MLA ಆಗಿರಿ, BJPದಿಂದ ಮಂತ್ರಿ ಆಗಿರಿ. ಭಾರತೀಯ ಜನತಾ ಪಾರ್ಟಿ ನಿಮ್ಮ ಜೀವನದಾಗ ಎಂದೂ ಮಂತ್ರಿ ಆಗ್ತಿರ್ಲಿಲ್ಲ. ನಿಮ್ಮದು ಉಪಕಾರ ಇದೆ, ನೀವು ಬಂದಿದ್ರೆ BJP ಸರ್ಕಾರ ಆಗಿದೆ, ಅದನ್ನು ಅಲ್ಲಗಳಿದಿಲ್ಲ. ಆದರೆ BJPದು ದೊಡ್ಡ ಉಪಕಾರ ಇದೆ. ಸಹಕಾರಿ ಮಂತ್ರಿಗಳು ಮಾಡಿದೀವಿ, ಅಲ್ಲಿಂದ ಮೈಸೂರು ಉಸ್ತುವಾರಿ ಸಚಿವರು ಮಾಡಿದೀವಿ. ಈ ಉತ್ತರ ಕರ್ನಾಟಕದಲ್ಲಿ ಶಿವರಾಮ್ ಹೆಬ್ಬಾರು ಮೊನ್ನೆ ಹೇಳಿ ಬಂದೇನೆ, ಉತ್ತರ ಕನ್ನಡದಲ್ಲಿ ನಿಮಗೇನಾರೇ ಈ ದೇಶ ಧರ್ಮ ದೇಶದಲ್ಲಿ ಇರಬೇಕಾದ್ರೆ ನೀವು ಮೋದಿಯವ್ರದ್ದು ನೀವು ಎಲೆಕ್ಷನ್ ಮಾಡ್ಬೇಕಂತ ಹೇಳಿ.
ಸರ್ ಏನ್ ಹೇಳ್ತಾರೆ ಸರ್, ಬಿಜೆಪಿ ಒಳಗಡೆ ಬರುವಾಗ ಜಾಮೂನು ಎಲ್ಲ ಸಿಹಿ ಪದಾರ್ಥಗಳು ಕೊಡುತ್ತೆ, ಆಮೇಲೆ ವಿಷ ಹಾಕ್ಬಿಡ್ತಾರೆ ಅಂತ ಹೇಳ್ತಾರೆ ಸರ್.
ಯಾರು ವಿಷ ಹಾಕಿಲ್ರಿ, ವಿಷ ಹಾಕಿದ್ರೆ ಸತ್ತು ಹೋಗ್ತಿದ್ರಲ್ಲ ಅವ್ರು, ಜೀವಂತ ಹೆಂಗಿರ್ತಾರೆ? ವಿಷ ಹಾಕಿದವರು ಸತ್ತು ಹೋಗ್ತಾರೇನು? ಅದಕ್ಕೆ ದಯವಿಟ್ಟು ಸೋಮಶೇಖರ್ಗೂ ವಿನಂತಿ ಮಾಡ್ಕೋತೀನಿ, ನೀವು BJP ಋಣದಾಗದಿರಿ, ನಿಮಗೆ ಒಳ್ಳೆಯಾಗಿತ್ತಂದ್ರೆ ರಾಜೀನಾಮೆ ಕೊಟ್ಟು ನೀವು ಬೇಕಾದಂಗೆ ನೀವು ಮಾಡಿರಿ. BJP ಒಳಗಿದ್ದು ಮಾಡಿದ್ರೆ ಅದು ಜನನ ಒಪ್ಪೋದಿಲ್ಲ, ನೈತಿಕತೆನೂ ಅಲ್ಲ. ನೋಡ್ರಿ, ಎಲ್ಲ ನೋಡಿಬಿಟ್ಟಿವಿ. ಇಲ್ಲಿ ಒಬ್ಬ ಅಭ್ಯರ್ಥಿ ಅದಾನ BJPದು, ಬಾಗೇವಾಡಿಗೆ ಯಾಕೆ ಹೋಗಲಿಲ್ಲ ಮೊನ್ನೆ ಪ್ರಚಾರಕ್ಕೆ? ನಾನು ಯತ್ನಾಳ್ ನಾನು ಸರಿಯಾಗಿ ಪ್ರಚಾರ ಮಾಡಲಿಲ್ಲ ಅಂತ ಹೇಳ್ತಿದ್ದ. ಅವ ಹೋಗಿ ಬಾಗೇವಾಡ್ಯಾಗ BJPಗೆ ಓಟ್ ಹಾಕ್ರಿ, ಬೆಳ್ಳುಬ್ಬಿಗೆ ಓಟ್ ಹಾಕತ್ ಹೇಳ್ದ. ಈ ಒಂದು ಕುಟುಂಬದಾಗ ಒಂದೇ ಮನ್ಯಾಗ ಒಂದೇ ಉದ್ಯೋಗ ಮಾಡ್ಕೊಂಡು ಜೀವನ ಮಾಡೋರು, ಒಬ್ಬ ಕಾಂಗ್ರೆಸ್ನಾಗ ಇರೋದು, ಒಬ್ಬ ಎಲ್ಲ BJP ಲಾಭ ಹೊಡ್ಯಾರ. ಇಂಥವ್ರಿಂದ ಏನು ಪಾರ್ಟಿಗೆ ಲಾಭ ಆಗೋದಿಲ್ಲ. 400 ನೋಡ್ರಿ, ಈಗ ಇಡೀ ದೇಶದಲ್ಲೇ ಒಂದು ವಾತಾವರಣ ಇದೆ. ಎಲ್ಲಿ ಮೋದಿಯವರು ಅನಿವಾರ್ಯ ಇದ್ದಾರೆ. ಇವತ್ತು ಮೋದಿಯವರನ್ನ ನಾವು ಆಯ್ಕೆ ಅಲ್ಲ, ಮೋದಿಯವರನ್ನ ಆಯ್ಕೆ ಮಾಡದಿದ್ರೆ ನಾವು ಉಳಿದಿಲ್ಲ ಅನ್ನೋಂಥ ಭಾವನೆ ದೇಶದ ಜನರಿಗೆ ಬಂದಿದೆ. ಹೀಗಾಗಿ 400 ಪಾರ್ ಆಗ್ತದೋ ಎಲ್ಲಿ 500ಕ್ಕೆ ಹೋಗಿ ಆಗ್ತದೋ ಗೊತ್ತಿಲ್ಲ. ಆ ರೀತಿ ವಾತಾವರಣ ದೇಶದಲ್ಲಿದೆ.
ಕರ್ನಾಟಕದಲ್ಲಿ ಸರ್.
ನಾ ಒಂದೇ ಮಾತು ಹೇಳ್ತೀನಿ, ನೀವು BJP ಒಳಗೆ ಅದೀರಿ, BJPದಿಂದ MLA ಆಗಿರಿ, BJPದಿಂದ ಮಂತ್ರಿ ಆಗಿರಿ. ಭಾರತೀಯ ಜನತಾ ಪಾರ್ಟಿ ನಿಮ್ಮ ಜೀವನದಾಗ ಎಂದೂ ಮಂತ್ರಿ ಆಗ್ತಿರ್ಲಿಲ್ಲ. ನಿಮ್ಮದು ಉಪಕಾರ ಇದೆ, ನೀವು ಬಂದಿದ್ರೆ BJP ಸರ್ಕಾರ ಆಗಿದೆ, ಅದನ್ನು ಅಲ್ಲಗಳಿದಿಲ್ಲ. ಆದರೆ BJPದು ದೊಡ್ಡ ಉಪಕಾರ ಇದೆ. ಸಹಕಾರಿ ಮಂತ್ರಿಗಳು ಮಾಡಿದೀವಿ, ಅಲ್ಲಿಂದ ಮೈಸೂರು ಉಸ್ತುವಾರಿ ಸಚಿವರು ಮಾಡಿದೀವಿ. ಈ ಉತ್ತರ ಕರ್ನಾಟಕದಲ್ಲಿ ಶಿವರಾಮ್ ಹೆಬ್ಬಾರು ಮೊನ್ನೆ ಹೇಳಿ ಬಂದೇನೆ, ಉತ್ತರ ಕನ್ನಡದಲ್ಲಿ ನಿಮಗೇನಾರೇ ಈ ದೇಶ ಧರ್ಮ ದೇಶದಲ್ಲಿ ಇರಬೇಕಾದ್ರೆ ನೀವು ಮೋದಿಯವ್ರದ್ದು ನೀವು ಎಲೆಕ್ಷನ್ ಮಾಡ್ಬೇಕಂತ.
ಸರ್, ಏನ್ ಹೇಳ್ತಾರೆ ಸರ್, ಬಿಜೆಪಿ ಒಳಗಡೆ ಬರುವಾಗ ಜಾಮೂನು ಎಲ್ಲ ಸಿಹಿ ಪದಾರ್ಥಗಳು ಕೊಡುತ್ತೆ, ಆಮೇಲೆ ವಿಷ ಹಾಕ್ಬಿಡ್ತಾರೆ ಅಂತ ಹೇಳ್ತಾರೆ
ಯಾರು ವಿಷ ಹಾಕಿಲ್ರಿ, ವಿಷ ಹಾಕಿದ್ರೆ ಸತ್ತು ಹೋಗ್ತಿದ್ರಲ್ಲ ಅವ್ರು. ಜೀವಂತ ಹೆಂಗೆ ಇರ್ತಾರೆ? ವಿಷ ಹಾಕಿದವರು ಸತ್ತು ಹೋಗ್ತಾರೇನು? ಅದಕ್ಕೆ ದಯವಿಟ್ಟು ಸೋಮಶೇಖರ್ಗೂ ವಿನಂತಿ ಮಾಡ್ಕೋತೀನಿ, ನೀವು BJP ಋಣದಾಗದಿರಿ, ನಿಮಗೆ ಒಳ್ಳೆಯಾಗಿತ್ತಂದ್ರೆ ರಾಜೀನಾಮೆ ಕೊಟ್ಟು ನೀವು ಬೇಕಾದಂಗೆ ನೀವು ಮಾಡಿರಿ. BJP ಒಳಗೆ ಇದ್ದು ಮಾಡಿದ್ರೆ ಅದು ಜನನೂ ಒಪ್ಪೋದಿಲ್ಲ, ನೈತಿಕತೆನೂ ಅಲ್ಲ.
ಸರ್. ಫೋನ್ ಕೊಟ್ಟಿದ್ದ ಅಂತ ಹೇಳಿ
ನೋಡ್ರಿ ಏನಾಗ್ತೈತಿ, ಅವರು ಮೊಬೈಲ್ ವ್ಯಾಪಾರಿಗಳು ಇರ್ತಾರೆ, ಅವ್ರ ಬಳಿ ಯಾರು ಗಿರಾಕಿ ಬಂದಿರ್ತಾರೆ ಏನು ಗುರ್ತಾ? ಆ BJP ಇರಲಿ, ಕಾಂಗ್ರೆಸ್ ಇರಲಿ, ಯಾರೇ ಇರಲಿ. ಈಗ ಅವನ ತನಿಖೆಗೆ ನಾನು ಎಲ್ಲ ರೀತಿ ಸಹಕಾರ ಮಾಡ್ತೀನಿ ಅಂತ ಹೇಳಿದ್ದಾನೆ, ಏನು ಸಮಸ್ಯೆ ಇಲ್ಲ.
ಗುಂಡೂರಾವ್ ಇದನ್ನ ಫೇಸ್ಬುಕ್ ಹಾಕೊಂಡಿದ್ದಾರೆ.